ಈ ಖಾತೆ ಅಂದ್ರೆ ಏನು ಅನ್ನೋದು, ನಂತರ ಈ ಖಾತೆ ಯಾಕೆ ಬೇಕು ಅನ್ನೋದು, ಮೂರನೇದು ಈ ಖಾತೆಯನ್ನ ಹೇಗೆ ಜನಗಳಿಗೆ ತಲುಪಿಸೋದು. ಸೊ ಮೂರು ವಿಚಾರದ ಬಗ್ಗೆ ಒಂದು ಹತ್ತು ಹದಿನೈದು ಇಪ್ಪತ್ತು ನಿಮಿಷ ಮಾತಾಡ್ತೇನೆ. ಈ ಖಾತಾ ಅಂದ್ರೆ ಏನು, ಈ ಖಾತಾ ಯಾಕೆ ಇರಬೇಕು, ಮೂರನೇದು ಹೇಗೆ ಜನಗಳಿಗೆ ತಲುಪಿಸೋದು. ಈ ಖಾತಾ ಅಂದ್ರೆ ಇಷ್ಟು ದಿನ ಏನಾಗಿತ್ತು, ಈ ಮುನ್ಸಿಪಾಲ್ಟಿಗಳಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಖಾತಾಗಳನ್ನ ಅವರ ಪೇಪರ್ ರಿಜಿಸ್ಟರ್ ಅಲ್ಲಿ ಬರೀತಾ ಇದ್ರು. ಈ ಪೇಪರ್ ರಿಜಿಸ್ಟರ್ ಅಲ್ಲಿ ಬರೆಯೋದ್ರಿಂದ ಏನಾಗುತ್ತೆ, ಯಾರ್ದು ಬೇಕೋ ಹೆಸರು ಯಾವಾಗ ಬೇಕಾದ್ರೂ ಖಾತಾ ರಿಜಿಸ್ಟರ್ ಅಲ್ಲಿ ಸೇರಿಸಬಹುದು. ಅದಕ್ಕೆ ಯಾವುದೂ ನಿಶ್ಚಿತತೆ ಇಲ್ಲ, ಗ್ಯಾರಂಟಿ ಇಲ್ಲ. ಯಾವಾಗ ಬೇಕೋ ತಿದ್ದೋರು, ಫೋರ್ಜರಿ ಮಾಡೋರು, ಯಾರ್ದೋ ಹೆಸರಲ್ಲಿರೋ ಖಾತೆನ ಯಾರಿಗೋ ಬೇಕಾದ್ರೆ ಹೆಸರು ಬರೀಬಹುದು, ಅದಕ್ಕೆಲ್ಲ ಅವಕಾಶ ಇತ್ತು.
ವಿಠಲ್ ಅವ್ರು ಬಂದಿದ್ದಾರೆ.
ಸೊ ಇದರಿಂದ ತುಂಬಾ ಫ್ರಾಡ್ ಆಗ್ತಾ ಇತ್ತು. ಸೊ ಪಾಪ ಅಮಾಯಕರು ಎಷ್ಟೋ ಜನ ಅವ್ರದ್ದು ಆಸ್ತಿ ಅವ್ರಿಗೆ ಗೊತ್ತಿರಲ್ಲ, ಇನ್ನೊಬ್ಬರ ಹೆಸರಿಗೆ ಖಾತೆ ಆಗ್ಬಿಟ್ಟಿರ್ತದೆ. ನಮ್ಮ ಮುನ್ಸಿಪಾಲ್ಟಿಗಳಲ್ಲಿ ಏನ್ ಬೇಕಾದ್ರೂ ಮಾಡ್ತಾರೆ, ಏನೋ ಚಿತ್ರಗುಪ್ತನ್ ತರ ಯಾರ್ದು ಯಾರಿಗೋ ಬರ್ಕೊಟ್ಬಿಡೋದು ಎಲ್ಲ ಮಾಡ್ತಾರೆ. ಆ ಕಾರಣಕ್ಕಾಗಿ ರಾಜ್ಯದಲ್ಲಿ ಈ ಆಸ್ತಿಗಳಿದಾವಲ್ಲ, ನಮ್ಮ ಆಸ್ತಿ, ನನ್ನ ಆಸ್ತಿ, ನನ್ನ ಆಸ್ತಿಯ ಮಾಲೀಕತ್ವಕ್ಕೆ ಒಂದು ಗ್ಯಾರಂಟಿ ಕೊಡಬೇಕು ಅನ್ನೋ ಕಾರಣಕ್ಕೆ ಈ ಖಾತಾವನ್ನ ನಾವು ಜಾರಿ ಮಾಡಿರೋದು. ಇನ್ನೊಂದ್ ಬಾರಿ ರಿಪೀಟ್ ಮಾಡ್ತೇನೆ, ಯಾಕಂದ್ರೆ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ, ಆಸ್ತಿಯ ಮಾಲೀಕತ್ವ ಗ್ಯಾರಂಟಿ ನಮ್ಮ ಸರ್ಕಾರದ ಆರನೇ ಗ್ಯಾರಂಟಿ ಇದು ಅನ್ನುವಂತಹದ್ದು. ಇದರ ಉದ್ದೇಶ ಏನು, ಯಾಕೆ ಈ ಖಾತಾ ಮಾಡಿಸ್ಕೋಬೇಕು ಅಂದ್ರೆ, ಈ ಫ್ರಾಡ್ ತಪ್ಪಿಸ್ಬೇಕಾದ್ರೆ, ಯಾರ್ದೋ ಆಸ್ತಿ ಯಾರೋ ಲಪಟಾಯಿಸೋದನ್ನ ತಪ್ಪಿಸ್ಬೇಕಾದ್ರೆ, ನಿಮ್ಮ ಆಸ್ತಿ ನಿಮಗೆ ಗ್ಯಾರಂಟಿ ಇರ್ಬೇಕಾದ್ರೆ ನೀವು ನಿಮ್ಮ ಆಸ್ತಿಗೆ ಈ ಖಾತಾ ಮಾಡಿಸ್ಕೊಳ್ಬೇಕು. ಈ ಖಾತಾ ಮಾಡಿಸ್ಕೊಳ್ಳೋದ್ರಿಂದ ದ್ರೋಹ ಮಾಡಕ್ಕಾಗಲ್ಲ, ವಂಚನೆ ಮಾಡಕ್ಕಾಗಲ್ಲ, ಫ್ರಾಡ್ ಮಾಡಕ್ಕಾಗೋದಿಲ್ಲ. ಈ ಖಾತಾ ಮಾಡಿಸ್ಕೊಳ್ಳೋದ್ರಿಂದ ನಿಮ್ಮ ಆಸ್ತಿಗೆ ಒಂದು ಗ್ಯಾರಂಟಿ ಬರುತ್ತೆ, ನಿಮ್ಮ ಮಾಲೀಕತ್ವಕ್ಕೆ. ಇದನ್ನ ನಾವು ಬಿಬಿಎಂಪಿಯಲ್ಲೂ ಮಾಡಿದ್ದೇವೆ, ರಾಜ್ಯದ ಎಲ್ಲ ಮುನ್ಸಿಪಾಲ್ಟಿಗಳಲ್ಲೂ ಮಾಡಿದ್ದೇವೆ, ಹಾಗೇನೆ ಈಗ ಗ್ರಾಮ ಪಂಚಾಯತಿ ವ್ಯಾಪ್ತಿ ಆಸ್ತಿಗಳಿಗೂ ಕೂಡ ಮಾಡ್ತಾ ಇದ್ದೇವೆ.
ಸೊ ಈ ಖಾತಾ ಮಾಡಿಸೋದ್ರಿಂದ ವಂಚನೆ, ದ್ರೋಹ, ಮೋಸ ಇವೆಲ್ಲ ನಿಲ್ತದೆ. ಯಾವಾಗ ಮೋಸ ಇರುತ್ತೆ, ಯಾವಾಗ ವಂಚನೆ ಇರುತ್ತೆ, ಆವಾಗ ಆಟೋಮ್ಯಾಟಿಕಲಿ ಅದ್ರ ಜೊತೆಗೆ ಭ್ರಷ್ಟಾಚಾರನೂ ಬರುತ್ತೆ. ಯಾವುದು ಪಕ್ಕ ಇದ್ರೆ ಭ್ರಷ್ಟಾಚಾರಕ್ಕೆ ಸ್ಕೋಪ್ ಇರಲ್ಲ. ಎಲ್ಲ ಸ್ವಲ್ಪ ಫಿಫ್ಟಿ ಫಿಫ್ಟಿ ಇದ್ರೆ, ಆ ತರ ಈ ತರ ಇದ್ರೆ, ಆವಾಗ ನೀನ್ ತಪ್ಪು ಮಾಡಿದ್ರೆ, ನಾವು ತಪ್ಪು ಮಾಡಿದ್ರೆ ಅವ್ರ ಅಧಿಕಾರಿಗಳು ನಮ್ಮ ಹತ್ರ ವಸೂಲಿ ಮಾಡ್ತಾರೆ. ಯಾಕಂದ್ರೆ ಅವರು ಒಂದ್ ತಪ್ಪು ಮಾಡ್ಬೇಕಲ್ಲ, ತಪ್ಪು ಮಾಡ್ಬೇಕಂದ್ರೆ ಸುಮ್ನೆ ಮಾಡ್ತಾರ? ಅದಕ್ಕೆ ಈಗ ಒಂದು ಪಕ್ಕಾ ದಾರಿಯನ್ನ ನಾವು ಸೃಷ್ಟಿ ಮಾಡಿ ಕೊಟ್ಟಿದ್ದೇವೆ. ಹೇಗೆ ಈ ಖಾತಾ ಜನಗಳಿಗೆ ತಲುಪಿಸೋದು ಅನ್ನೋದನ್ನ ಮಾತಾಡೋದಕ್ಕೆ ಮೊದಲು ಈಗ ಬೆಂಗಳೂರು, ಬೆಂಗಳೂರಲ್ಲಿ ಹಾಗೆ ಕರ್ನಾಟಕದಲ್ಲೂ ಕೂಡ ಅಪ್ರೂವಲ್ ತಗೊಂಡ್ ಮಾಡಿರೋ ಲೇಔಟ್ಗಳು ಒಂದಷ್ಟು ಪರ್ಸೆಂಟೇಜ್ ಇದಾವೆ. ಅದು ಬಿ ಡಿ ಎ ಲೇಔಟ್ ಇರ್ಬೋದು ಅಥವಾ ಬಿ ಡಿ ಎ ಇಂದ ಅಪ್ರೂವ್ ಆಗಿರೋ ಲೇಔಟ್ ಇರ್ಬೋದು, B M R D approved layout ಇರ್ಬೋದು, ಬಯಪ್ಪ ಅಪ್ರೂವ್ಡ್ ಲೇಔಟ್ ಇರ್ಬೋದು, ಈ ತರ ಒಂದಷ್ಟು ಅಪ್ರೂವ್ಡ್ ಲೇಔಟ್ಗಳಿದಾವೆ. ಆದ್ರೆ ಸುಮಾರು ಜನ ಯಾವ್ದು ಪ್ಲಾನ್ ಅಪ್ರೂವಲ್ ಇಲ್ಲದೆ ಲೇಔಟ್ಗಳು ಮಾಡಿದ್ದಾರೆ. ಅವುಗಳನ್ನ ನಾವು ರೆವಿನ್ಯೂ ಲೇಔಟ್ಗಳು ಅಂತ ಕರಿತೇವೆ. ಹಿಂದೆ ನಮ್ ಸರ್ಕಾರ ಇದ್ದಾಗ ಈ ಪಾಪ ರೆವಿನ್ಯೂ ಲೇಔಟ್ ಅಲ್ಲಿ ಇರೋರ್ಗುನು ಪಕ್ಕಾ ಖಾತಾ ಮಾಡ್ಕೊಡ್ಬೇಕು ಅಂತೇಳಿ ಒಂದು ಕಾನೂನು ತಿದ್ದುಪಡಿ ಮಾಡಿದ್ವಿ. ಆ ಕಾನೂನು ತಿದ್ದುಪಡಿ ವಿರುದ್ಧವಾಗಿ ಬಿಜೆಪಿಯಿಂದ ರಾಜೀವ್ ಚಂದ್ರಶೇಖರ್ ಅಂತ ಎಂ ಪಿ ಇದ್ರಲ್ಲ, ಅವರು ಸುಪ್ರೀಂ ಕೋರ್ಟ್ಗೆ ಹಾಕಿ ನಮ್ಮ ಕಾನೂನನ್ನ ಸ್ಟೇ ಮಾಡಿಸಿದ್ರು. ಸೊ ಹಂಗಾಗಿ ರೆವಿನ್ಯೂ ಲೇಔಟ್ ಅಲ್ಲಿ ಇದ್ದವ್ರಿಗೆ ನಾವು ಪಕ್ಕಾ ಖಾತಾ ಕೊಡಕ್ ಆಗ್ಲಿಲ್ಲ. ಅವರು ಒಂದು ಅತಂತ್ರ ಸ್ಥಿತಿಯಲ್ಲೇ ಮುಂದೆ ಬಂದಿದ್ದಾರೆ. ರೆವಿನ್ಯೂ ಲೇಔಟ್ ಅವ್ರಿಗೆ ಆಕ್ಚುಲಿ ಖಾತಾ ಕೊಡಕ್ಕೆ ಆಗಲ್ಲ ಕಾನೂನು ಪ್ರಕಾರ. ಅದಕ್ಕೆ ನಾವು ಈ ಬಾರಿ ಏನ್ ಮಾಡಿದೀವಿ ಅಂದ್ರೆ, B B M P act ಅಲ್ಲಿ, ಮುನ್ಸಿಪಾಲಿಟಿ ಆಕ್ಟ್ ಅಲ್ಲಿ, ಗ್ರಾಮ ಪಂಚಾಯತಿ ಆಕ್ಟ್ ಅಲ್ಲಿ ಈ ಬಿ ಖಾತಾ ಅನ್ನೋದನ್ನ ಇಂಟ್ರೊಡ್ಯೂಸ್ ಮಾಡಿದೀವಿ. ಸೊ ಯಾರಿಗೆ ರೆವಿನ್ಯೂ ಲೇಔಟ್ ಅಲ್ಲಿ ಇದ್ದಾರೆ ಅವ್ರಿಗೂ ಕೂಡ ಒಂದು ಖಾತೆ, ಅದು ಖಾತಾ ಅಂತ ಹೇಳಲಿಕ್ಕೆ ಆಗಲ್ಲ, ಬಟ್ ಖಾತೆಗೆ ಸಮಾನಾಂತರವಾದಂತ ದಾಖಲೆ ಕೊಡೋದಕ್ಕೆ ಒಂದು ಅವಕಾಶ ಮಾಡಿದೀವಿ. ಈಗ ನಾವು ಈ ಖಾತಾ ಜಾರಿ ಮಾಡಿದಾಗ ಈ ಖಾತಾದಲ್ಲಿ ಯಾರು ಅನಾಥರೈಸ್ ಲೇಔಟ್ಗಳು, ಇಲ್ಲಿಗಲ್ ಲೇಔಟ್ಗಳು, ಗೌರ್ಮೆಂಟ್ ಲ್ಯಾಂಡ್ ಬಿಟ್ಟು ಖಾಸಗಿ ಜಮೀನಲ್ಲಿ ಅನಾಥರೈಸ್ ಲೇಔಟ್ ಮಾಡಿದ್ದಾರೆ, ಅವ್ರಿಗೂ ಕೂಡ ಬಿ ಖಾತಾ ಕೊಡೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದೇವೆ. ಸೊ ಇದರಿಂದ ಅವ್ರಿಗೂ ಒಂದು ದಾಖಲೆ ಆಗುತ್ತೆ ಪರ್ಮನೆಂಟ್ ಆಗಿ. ಆ ಒಂದು ಕೆಲಸವನ್ನು ಕೂಡ ಮಾಡ್ತಾ ಇದ್ದೇವೆ.